ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. ನೀವಿದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ನೆನಪಿಟ್ಕೊಂಡು ಪ್ರೆಸ್ ಮಾಡಿ. ಎಷ್ಟೋ ಜನ ತಮ್ನೈಲ್ ನೋಡ್ಬಿಟ್ಟು ವಿಡಿಯೋ ಒಳಗಡೆ ಬಂದಿದ್ದಾರೆ, ಏನಿದು ಈ ರೀತಿ ಟೈಟಲ್ ಹಾಕಿದಾನಲ್ಲ ಅನ್ಬಿಟ್ಟು. ಇವತ್ತಿನ ಕಾನ್ಸೆಪ್ಟು ತುಂಬಾ ಇಂಪಾರ್ಟೆಂಟ್ ಪ್ರತಿಯೊಬ್ರಿಗೂ. ಯಾಕಂದ್ರೆ ನಮ್ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಹೊಸ ಹೊಸ ವ್ಯಕ್ತಿಗಳನ್ನ ಪರಿಚಯ ಮಾಡ್ಕೊತಾನೆ ಇರ್ತೀವಿ. ಹೊಸ ಹೊಸ ವ್ಯಕ್ತಿ ಜೊತೆ ಪ್ರತಿದಿನ ಸಂಭಾಷಣೆ, ಮಾತುಕತೆ, ಹೊರಗಡೆ ತಿರುಗಾಡೋದು ಪ್ರತಿಯೊಂದು ಮಾಡ್ತಿರ್ತೀವಿ. ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟು ಎಲ್ಲಾರು ನಾವು ನಮ್ಮವ್ರು ಅನ್ಕೊಬಿಡ್ತೀವಿ. ಕರೆಕ್ಟ್ ಅಲ್ವಾ? ಎಸ್ ಅಂತಂದ್ರೆ ಕಮೆಂಟ್ ಮಾಡಿ. ಯೋಚನೆ ಮಾಡಿ, ನಮ್ ಜೀವನದಲ್ಲಿ ಹೊಸ ಹೊಸ ವ್ಯಕ್ತಿಗಳ ಪರಿಚಯ ತಕ್ಷಣ ಎಲ್ಲ ನಮ್ಮವ್ರು ಅನ್ಕೊಬಿಡ್ತೀವಿ. ಆದ್ರೆ ಆ ನಮ್ಮವರು ನಮ್ಮ ಜೀವನದಲ್ಲಿ ಎಷ್ಟು ಅವರು ಅಷ್ಟೇ ಇಂಪಾರ್ಟೆಂಟ್ ನಮ್ಗೆ ಕೊಡ್ತಿದ್ರ ಅನ್ನೋಕ್ಕೆ ತಿಳ್ಕೊಳಕ್ಕೆ, ಯಾರು ನಮ್ಮವರು ಅಂತ ತಿಳ್ಕೊಳಕ್ಕೆ ಎರಡು ಅಂಶಗಳನ್ನ ನನ್ನ ಜೀವನದ ನಾನು ಪ್ರಾಕ್ಟಿಕಲ್ ಆಗಿ ಮಾಡಿ ಕೆಲವೊಂದು ವಿಷಯ ನನಗೆ ತಿಳಿದಿದ್ದು ಅದನ್ನ ನಿಮ್ಮ ಹತ್ರ ಹಂಚ್ಕೋತಿದ್ವಿ. ಇವತ್ತು ಹೇಳುವಂತ ವಿಚಾರ ನೀವು ನಿಮ್ಮ ಜೀವನದಲ್ಲಿ ಯಾರು ನೀವು ನಿಮ್ಮವರು ಅನ್ಕೊಂಡಿರ್ತಾರ ಅವ್ರು ಮಾಡಿ ಪರೀಕ್ಷೆ ಮಾಡಿ ನೋಡ್ಬೇಕು. ನೀವೇನ್ ಮಾಡಿದ್ರೆ ಅವ್ರನ್ನ ಅನುಮಾನ ಪಡ್ಬೇಕಂತ ಕೇಳ್ತಾ ಇದೀರಾ ಅಂದ್ರೆ ನೋ, ನಾನು ಹೇಳ್ತೇನೆ ಪರೀಕ್ಷೆ ಮಾಡಿ ನೋಡಿ ಅಂತ. ಯಾಕಂತಂದ್ರೆ ಪರೀಕ್ಷೆ ಮಾಡೋದು ಆ ವ್ಯಕ್ತಿ ಕಳಪೆ ಅಂತ ತೋರ್ಸಕ್ಕಲ್ಲ, ಆ ವ್ಯಕ್ತಿ ಎಷ್ಟು ಉತ್ತಮ ಅಂತ ತೋರ್ಸಕ್ಕೆ. ಅದಕ್ಕೋಸ್ಕರ ಈ ಒಂದ್ ಎರಡು ವಿಚಾರ ನೀನು ಇಂಪ್ಲಿಮೆಂಟ್ ಮಾಡಿ ಪರೀಕ್ಷೆ ಮಾಡಿ ನೋಡ್ದಾದ್ಮೇಲೆ ಯಾರು ನಿಮ್ಮವ್ರು ಅಂತ ಅಂದ್ಬಿಟ್ಟು ಖಂಡಿತ ಗೊತ್ತಾಗುತ್ತೆ. ನಾನು ನನ್ನ ಜೀವನದಲ್ಲಿ ಮಾಡಿ ನೋಡಾದ್ಮೇಲೆ ನನಗೆ ಒಂದು ರಿಸಲ್ಟ್ ಸಿಕ್ತು. ಅದೇನು ಅಂದ್ಬಿಟ್ಟು ನಿಮ್ಗೆ ಲಾಸ್ಟ್ ಹಂಚ್ಕೋತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಎರಡು ಅಂಶಗಳು ತುಂಬಾ ಇಂಪಾರ್ಟೆಂಟು. ಮೊದಲನೇದಾಗಿ, ನಿಮ್ಮ ಹತ್ರ ಹಣ ಇಲ್ಲದ ರೀತಿ ನಟನೆ ಮಾಡಿ ನೋಡಿ. ಕರೆಕ್ಟಾಗಿ ಕೇಳಿಸ್ಕೊಂಡಿದ್ರ ಮತ್ತೊಂದ್ಸಲ ಹೇಳ್ತಾ ಇದೀನಿ, ದುಡ್ಡು ಇಲ್ಲದ ರೀತಿ ನಟನೆ ಮಾಡಿ ನೋಡಿ. ಯಾವಾಗ ನಿಮ್ ಜೀವನದಲ್ಲಿ ದುಡ್ಡಿರುತ್ತೋ ಆಗ ಎಲ್ಲಾರು ನಿಮ್ ಜೊತೆಲಿ ಇರ್ತಾರೆ, ಎಲ್ಲಾರು ಸಭಾಷ್ ಅಂತಾರೆ, ಎಲ್ಲಾರು ನಿಮ್ಮನ್ನ ಹೊಗಳ್ತಾರೆ. ಯಾವಾಗ ನಿಮ್ಮ ಹತ್ರ ದುಡ್ಡು ಇಲ್ಲ ಅಂತ ರೀತಿ ನಟನೆ ಮಾಡಿ ನೋಡಿ. ಒಂದ್ 6ರಿಂದ 8 ತಿಂಗಳುಗಳ ಕಾಲ ನೀವು ದುಡ್ಡಿರೋ ರೀತಿ ನಟನೆ ಮಾಡಿ ನೋಡಿ. ನಿಮ್ಮವ್ರು ಅನ್ಕೊಂಡಿರ್ತಾರಲ್ಲ ಅವರೇ ನಿಮ್ಗೆ ಕೆಲವೊಬ್ರು ನಿಮ್ಮನ್ನ ಬಿಟ್ಟು ಹೋಗ್ತಾ ಇರ್ತಾರೆ. ಅವ್ರು ಹೋಗೋರ್ನ ದಯವಿಟ್ಟು ಇಡ್ಸ್ಕೊಳ್ಳೋ ಪ್ರಯತ್ನ ಪಡ್ಬೇಡಿ, ಅವ್ರನ್ನ ಬಿಟ್ಬಿಡಿ, ಅವ್ರು ನಿಮ್ಮವರಲ್ಲ. ಯಾಕಂದ್ರೆ ಈ ಸಮಾಜದಲ್ಲಿ ದುಡ್ಡಿಗಿರೋಷ್ಟು ವ್ಯಾಲ್ಯೂ ಬೇರೆ ಯಾವ್ದಕ್ಕೂ ಇರಲ್ಲ. ನಾವೇನ್ ಕೋತೀವಿ, ಸಂಬಂಧಕ್ಕೆ ವ್ಯಾಲ್ಯೂ, ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಅನ್ಕೊಂಡಿರ್ತೀವಿ. ಸುಳ್ಳು, ಜಗತ್ತಿನ ಅತಿ ದೊಡ್ಡ ಸುಳ್ಳು ಆಗ್ಬಿಡುತ್ತೆ ಇದು. ಯಾಕಂದ್ರೆ ನಾನು ಇದೇ ರೀತಿ ಅನ್ಕೋತಿದ್ದೆ. ನನ್ ಜೀವನದಲ್ಲಿ ಯಾವಾಗ ನನ್ನ ದುಡ್ಡಿಲ್ಲ ಅಂತಂದಾಗ ನನ್ನ ಜೊತೆಲಿದ್ದವರು ಎಷ್ಟೋ ಜನ ನನ್ನ ಬಿಟ್ಟು ಹೋಗ್ಬಿಟ್ರು. ಅವ್ರಿಗೋಸ್ಕರ ನಾನು ಪ್ರತಿಯೊಂದು ವಿಚಾರ ಸುಮಾರು ಯೋಚನೆ ಮಾಡ್ತಿದ್ದೆ, ಇವ್ರು ನಮ್ಮವ್ರು ಅಂತ ತುಂಬಾ ಕೇರು ಮಾಡ್ತಿದ್ದೆ. ಆಗ ಜೀವನದ ಒಂದು ಅರ್ಥ ಆಯ್ತು, ದುಡ್ಡಿಲ್ಲ ಅಂತ ನಟನೆ ಮಾಡಿ, ದುಡ್ಡಿತ್ತು ನನ್ನ ಹತ್ರ, ದುಡ್ಡಿಲ್ಲ ಅಂತಲ್ಲ, ದುಡ್ಡು ಇಲ್ಲದೆ ರೀತಿ ನಟನೆ ಮಾಡಿ ನೋಡಿದೆ. 8ರಿಂದ 10 ತಿಂಗಳ ಕಾಲ ನನ್ನವರೇ ನನ್ನ ಬಿಟ್ಟು ಕಡೆಗಣಿಸ್ಬಿಟ್ಟು ಬಿಟ್ಟು ಹೋಗ್ಬಿಟ್ರು.
ನಿಮ್ ಜೀವನದಲ್ಲೂ ಯಾರು ನಿಮ್ಮ ಅಂತ ತಿಳ್ಕೊಬೇಕಂತಂದ್ರೆ ದಯವಿಟ್ಟು ಪರೀಕ್ಷೆ ಮಾಡಿ ನೋಡಿ. ಈ ನಾನು ಹೇಳೋ ವಿಚಾರ ಸ್ವಲ್ಪ ನಿಮ್ಗೆ ಪರೀಕ್ಷೆ ಮಾಡಕ್ ತುಂಬಾ ಕಠೋರ ಅನ್ಸ್ಬೋದು, ಇಷ್ಟು ಕಷ್ಟ ಅನ್ಸ್ಬೋದು, ಬಟ್ ಕಷ್ಟ ಪಟ್ಟಾಗ್ಲೇನೆ ವಜ್ರ ಸಿಗದಂತೆ. ಅದೇ ರೀತಿ ನಿಮ್ ಜೀವನದಲ್ಲಿ ಕ್ವಾಂಟಿಟಿ 100 ಜನ ಇರೋದ್ಕಿಂತ ನಂಬಿಕೆ ದ್ರೋಹ ಮಾಡದೆ ಪ್ರಾಮಾಣಿಕವಾಗಿ 10 ಜನ ಇದ್ರು ಎಷ್ಟೋ ಉತ್ತಮ ಅಂತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಜೀವನದಲ್ಲಿ ಪ್ರಾಮಾಣಿಕವಾಗಿ ಯೋಗ್ಯವಾಗಿರೋ ವ್ಯಕ್ತಿಗಳನ್ನ ನಿಮ್ ಜೀವನದಲ್ಲಿ ಯಾವತ್ತೂ ಇಟ್ಕೊಳ್ಳಿ ಅಂತ. ಮೊದಲನೇದಾಗು ನಿಮ್ಮ ಹತ್ರ ಹಣ ಇಲ್ದ ರೀತಿ ನಟನೆ ಮಾಡಿ ನೋಡಿ. ಎರಡನೇದು ತುಂಬಾನೇ ಇಂಪಾರ್ಟೆಂಟು, ಅವರಿಗೆ ನಿಮ್ಮಿಂದ ಯಾವುದೇ ರೀತಿ ಬೆನಿಫಿಟ್ ಇಲ್ಲ ಅನ್ನೋ ರೀತಿ ನಡ್ಕೊಳ್ಳಿ. ಸಣ್ಣ ಪುಟ್ಟ ವಿಚಾರದಿಂದ ಹಿಡಿದು ಏನೋ ತುಂಬಾ ಮೆಡಿಕಲ್ ಎಮರ್ಜೆನ್ಸಿ ಇತ್ತು ಅಂದ್ರೆ ಕಾರಣ ಮಾತ್ರ ಸಹಾಯ ಮಾಡಿ, ಇಲ್ಲ ಅನ್ನೋ ಕಾರಣವೇ ಸಣ್ಣ ಪುಟ್ಟ ವಿಚಾರ ಅಂತಂದ್ರೆ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ, ಅದ್ ಮಾಡು ಇದ್ ಮಾಡು ಅಂತ ವಿಚಾರ, ನಿಮ್ಮಿಂದ ಅವ್ರಿಗೆ ಏನೂ ಉಪಯೋಗ ಇಲ್ಲ, ನಿಮ್ಮಿಂದ ಅವ್ರಿಗೆ ಏನೂ ಬೆನಿಫಿಟ್ ಇಲ್ಲ ರೀತಿ ನಡ್ಕೊಳ್ಳಿ ನೀವು. 8ರಿಂದ 10 ತಿಂಗಳ ಕಾಲ ಯಾರು ನಿಮ್ಮವ್ರು ಅಂದ್ಬಿಟ್ಟು ಈಸಿಯಾಗಿ ಅರ್ಥ ಆಗುತ್ತೆ. ಈ ಒಂದು ವಿಚಾರ ನಿಮ್ಗೆ ಅರ್ಥ ಆದ್ರೆ ಸಾಕು, ನಾವು ಯಾವಾಗ ಯಾರಿಗೋಸ್ಕರ ಬದುಕ್ಬೇಕು ಅನ್ನೋದು ಅರ್ಥ ಆಗ್ಬಿಡುತ್ತೆ. ಯಾರಿಗೋಸ್ಕರ ಪ್ರತಿಯೊಂದು ವಿಚಾರನು, ಪ್ರತಿಯೊಂದು ನಮ್ಮ ಮನೆ ಕೆಲ್ಸನೂ ಹೇಳ್ದೆ ಎಷ್ಟೋ ಜನ ಮಾಡ್ತಿರಲ್ಲ ಗಂಡ್ಮಕ್ಳು, ಆದ್ರೆ ಫ್ರೆಂಡ್ಸು ರಿಲೇಶನ್ಶಿಪ್ಪು ಅಂತ ಅನ್ಕೊಂಡು ಎಷ್ಟೋ ಜನ ಅವ್ರಿಗೋಸ್ಕರ ಸುಮಾರು ವಿಚಾರ ಸ್ಯಾಕ್ರಿಫೈಸ್ ಮಾಡಿರ್ತಾರ. ಸುಮಾರು ವಿಚಾರ ನಿಮಗ್ ಕೊಟ್ಕೊಳ್ಳೋ ಇಂಪಾರ್ಟೆನ್ಸ್ಗಿಂತ ಹೆಚ್ಚಾಗಿ ಅವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಟು ವರ್ಕ್ ಮಾಡಿರ್ತೀರಾ. ಎಷ್ಟೋ ಜನ ಅವ್ರ ಟೈಮ್ ಎಲ್ಲ ಪಕ್ಕಕ್ಕೆ ಎತ್ತಿಟ್ಟು ಎಷ್ಟೋ ಜನ ನೈಟು ಡೇ ಎಲ್ಲ ಕೆಲಸ ಮಾಡೋ ಸಹ ಅವ್ರ ಕೆಲಸನ 100% ಮಾಡಿ ಮುಗಿಸಿರ್ತಾರ. ಅಂತ ವ್ಯಕ್ತಿಗಳು ಸರ್ ಯಾರನ್ನೇ ಜಾಸ್ತಿ ನಂಬಿರ್ತೀರ ಅಂತ ವ್ಯಕ್ತಿಗಳೇ ನಿಮ್ಮನ್ನ ಕಡೆಗಣಿಸ್ತಿ ಬಿಟ್ಟೋದಾಗ ಜೀವನ ಅನ್ನೋದು ಏನಂತ ನಿಮ್ಗೆ ಅರ್ಥ ಆಗುತ್ತೆ. ನನ್ನ ಜೀವನದಲ್ಲೂ ನಾನು ಈ ಎರಡು ವಿಚಾರ ಇಂಪ್ಲಿಮೆಂಟ್ ಮಾಡಿದಾಗ ನನ್ನ ಜೊತೆ ಸುಮಾರು ಜನ ಇದ್ರು, ಇವ್ರು ನಮ್ಮ ಅಣ್ಣ ತಮ್ಮ ಅನ್ಕೊಂಡೆಲ್ಲ ಸುಮಾರು ಜನ, ಅಣ್ಣ ಅನ್ಗೆ ಜೈ ಅನ್ಕೊಂಡೆಲ್ಲ ಸುಮಾರು ಜನ ಇದ್ರು. ಯಾವತ್ತು ಲೈಫಲ್ಲಿ ಎರಡು ವಿಚಾರನ ಇಂಪ್ಲಿಮೆಂಟ್ ಮಾಡಿ ನೋಡಿದೆ, ನನ್ನ ಜೊತೆಲಿ ಯಾರು ನನ್ನವರು ತನ್ನವ್ರನ್ನಿದ್ರು 90 ಜನ ಭಾಗ 90 ಭಾಗ ಉದ್ರೋಗ್ಬಿಟ್ರು. ಅವರು ಈ ಖಾಲಿ ಸೈಟಲ್ಲಿ ಕಳೆ ಇದ್ದಂಗೆ ಬೇರೆದಿರೋದೆಲ್ಲ ಕಿತ್ತಾಕದ್ಮೇಲೆ ನಮ್ ಬೇಕಾಗಿರುವಂತ ಅದ್ಭುತವಂತ ಕೆಲವು ಸ್ನೇಹಿತರು, ಅದ್ಭುತವಾದ ಕೆಲವು ಸಂಬಂಧಗಳು ನನಗೆ ಸಿಕ್ಕಿದೆ. ನಾನು ಪರೀಕ್ಷೆ ಮಾಡಿ ನೋಡಿ ಉತ್ತಮ ಯಾವ್ದು ಅಂತ ನಾನು ಕಂಡುಕೊಂಡಿದ್ದೀನಿ. ನಿಮ್ ಜೀವನದಲ್ಲೂ ಎಷ್ಟು ಜನ ಉತ್ತಮವಾಗಿದ್ರೆ ನೀವು ಕಂಡ್ಕೋಬೇಕಂದ್ರೆ ಈ ಎರಡು ವಿಚಾರನ ಕರೆಕ್ಟಾಗಿ ಪರೀಕ್ಷೆ ಮಾಡಿ ನೋಡಿ. ಮತ್ತೊಂದ್ಸಲ ಹೇಳ್ತೀನಿ, ಮೊದಲನೇದಾಗು ನಿಮ್ಮಂತ ದುಡ್ಡಿಲ್ಲ ರೀತಿ ನಡ್ಕೊಳ್ಳಿ, ಎರಡನೇದು ನಿಮ್ಮಿಂದ ಅವ್ರಿಗೆ ಏನೂ ಬೆನಿಫಿಟ್ ಇಲ್ಲ ರೀತಿ ನಡ್ಕೊಳ್ಳಿ. ಇದೇ ರೀತಿಯಂತ ಲೈಫ್ ಬಗ್ಗೆ ಕೆಲವೊಂದು ಮಾಹಿತಿಗಳು ಮತ್ತೆ ಮುಂದಿನ ವಿಡಿಯೋಸ್ಗಳಿಂದ ಬಿಸ್ನೆಸ್ಗಳ ಬಗ್ಗೆ ಸಹ ಮಾಹಿತಿ ನೀಡಕ್ ಹೋಗ್ತಾ ಇದ್ದೀನಿ. ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಶನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಅಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.